ಇವತ್ತು ನಮ್ಮ ಅಸಂಘಟಿತ ಕಾರ್ಮಿಕರೇನಿದ್ದಾರೆ, ಅಸಂಘಟಿತ ಕಾರ್ಮಿಕರನ್ನು ನಾವೇನು ಕರಿತೀವಿ, ಅವರಿಗೆ ವಿಶೇಷವಾಗಿ ಸುಮಾರು ಸಣ್ಣ ಸಣ್ಣ ಕಸಬಿನಲ್ಲಿ ಕೆಲಸ ಮಾಡ್ತಕ್ಕಂಥ ಸಮಾಜಗಳನ್ನ ಗುರುತಿಸಿ ಸುಮಾರು 101 ಸಮಾಜಗಳಿಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡೋದ್ರ ಜೊತೆಗೆ ನಮ್ಮ ಟ್ರಾನ್ಸ್ಪೋರ್ಟ್ ಬೋರ್ಡ್ ಏನು ಪ್ರಾರಂಭ ಮಾಡಿದ್ದೀವಿ, ಆ ಟ್ರಾನ್ಸ್ಪೋರ್ಟ್ ಬೋರ್ಡು ಹಾಗೂ ಅಸಂಘಟಿತ ಏನು ನಾವು ವಲಯ 101 ಏನು ಗುರುತಿಸಿದ್ದೀವಿ, ಅವರಿಗೆ ನಾವು ಇವತ್ತು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೇನೆ ಬಂಧುಗಳೇ. ಇವತ್ತು ಬೆಳಗ್ಗೆ ಚಿಕ್ಕಮಗಳೂರು ಹಾಗೂ ಇವತ್ತು ಹಾಸನಿಗೆ ಬಂದು ಎರಡೂ ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಅದರ ಜೊತೆಗೆ ಇದೇ ರೀತಿಯಾಗಿ ಇದು 20ನೇ ಜಿಲ್ಲೆ, ಇನ್ನು 10 ಜಿಲ್ಲೆಗಳು ಉಳಿದಿದ್ದಾವೆ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಇಲಾಖೆ ವತಿಯಿಂದ ಇದಕ್ಕೆ ಜಾಸ್ತಿ ಪಬ್ಲಿಸಿಟಿ ಕೊಡಬೇಕು, ಜನಕ್ಕೆ ಇನ್ವಾಲ್ವ್ಮೆಂಟ್ ಮಾಡಬೇಕೆಂಬ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮ ಹಾಸನ್ನಲ್ಲಿ ಭಾಳ ಅರ್ಥಪೂರ್ಣಕವಾಗಿ ಸಕ್ಸಸ್ಫುಲ್ ಆಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಹಲವು ವರ್ಷಗಳಿಂದಲೂ ಕಾರ್ಮಿಕರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಎಷ್ಟೇ ಅಪ್ಗ್ರೇಡ್ ಮಾಡಿ ಸ್ಮಾರ್ಟ್ ಕಾರ್ಡ್ ಕೊಟ್ಟರು ಕೆಲವರು ನೋಂದಾಯಿಸ್ಕೊಂಡವ್ರಿಗೂ ಸಿಗ್ತಿಲ್ಲ ಸರ್. ಸಾಕಷ್ಟು ಮಂದಿ ವಂಚಿತರಾಗ್ತಿದ್ದಾರೆ. ಅವ್ರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳು ಏನೇನೇನಿದೆ ಅವ್ರಿಗೆ ಮಾಹಿತಿ ಸಿಗ್ತಾ ಇಲ್ಲ. ಹಾಗಾಗಿ ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ದಾರೆ ಸರ್ ಈಗಲಾದ್ರೂ?
ಅದೇ ಹೇಳ್ದಲ್ಲ, ನಮ್ಮಲ್ಲಿ ಇಲಾಖೆ ನೀವು ಕೂಡ ಅರ್ಥ ಮಾಡಬೇಕು. ಒಂದು, ನಮ್ಮಲ್ಲಿ ಸುಮಾರು ಲೇಬರ್ ಡಿಪಾರ್ಟ್ಮೆಂಟ್ ಅಂತಂದರೆ ಅನ್ಆರ್ಗನೈಸ್ ಸೆಕ್ಟರ್ ಅಂತ ನಾವೇನು ಹೇಳ್ತೀವಿ, ಯಾರ್ಯಾರು ESI ಬರಲ್ಲ, PF ಬರಲ್ಲ, ಗ್ರ್ಯಾಚ್ಯುಟಿ ಯಾರಿಗೆ ಸಿಗಲ್ಲ, ಅವ್ರಿಗೆ ಅನ್ಆರ್ಗನೈಸ್ಡ್ ಅಂತ ಹೇಳ್ತೀವಿ. ಭಾರತ ದೇಶದಲ್ಲಿ ಸುಮಾರು 90% ಅಷ್ಟು ಶೇಕಡ ಜನ ಅನ್ಆರ್ಗನೈಸ್ಡ್ ಇದ್ದಾರೆ. ಈಗ ನಾವು ಬಂದಿರತಕ್ಕಂಥದ್ದು ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥದ್ದು ಅನ್ಆರ್ಗನೈಸ್ ಸೆಕ್ಟರ್ಗೆ ಮಾತ್ರ. ಈ ಅನ್ಆರ್ಗನೈಸ್ ಸೆಕ್ಟರ್ನಾಗ ಹೇಳಿದ್ವಲ್ಲ, ಇವತ್ತು ಸಣ್ಣ ಸಣ್ಣ ಕಸುಬು, ಕಿಳ್ಳೆ ಖ್ಯಾತ ಇರ್ಬೋದು, ಗೋಂದ್ಲೆ ಸಮಾಜ ಇರ್ಬೋದು, ಅಥವಾ ಮಡಿವಾಳ ಸಮಾಜಗಳು ಇರ್ಬೋದು, ನೇಕಾರ ಇರ್ಬೋದು, ಸವಿತಾ ಸಮಾಜ ಇರ್ಬೋದು, ಅಲಿಮಾರ್ ಸಮಾಜ ಇರ್ಬೋದು, ಇಂತೆಲ್ಲ ಸಣ್ಣ ಸಣ್ಣ ಸಮಾಜನ ಗುರುತಿಸ್ಬಿಟ್ಟು ಯಾರು ಸಣ್ಣ ಕಸುಬುಗಳನ್ನ ಮಾಡ್ತಾರೆ ಅವ್ರಿಗೆ ಗುರುತಿಸಿ ಕಾರ್ಡ್ ಕೊಡ್ತಕ್ಕಂಥದ್ದು. ಇವತ್ತು ಮೊದಲನೇ ಬಾರಿಗೆ ಈ ಕಾರ್ಯಕ್ರಮ ಇಡೀ ಭಾರತ ದೇಶದಲ್ಲಿ ಆಗಿದೆ. ಇದಕ್ಕೆ ಜಾಸ್ತಿ ಪಬ್ಲಿಸಿಟಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಯಾರ್ಯಾರು ಆನ್ಲೈನ್ ರಿಜಿಸ್ಟರ್ ಮಾಡ್ತಾರೆ, ರಿಜಿಸ್ಟರ್ ಕೌಂಟರ್ ಮುಖಾಂತರ ನಾವು ರಿಜಿಸ್ಟರ್ ಮಾಡ್ತಾ ಇದೀವಿ. ಇದು ಓವರ್ನೈಟ್ ಎಲ್ಲ ರಿಜಿಸ್ಟ್ರೇಷನ್ ಆಗುತ್ತೆ ಅಂತ ಹೇಳಲ್ಲ, ಬಟ್ ಪ್ರಯತ್ನ ಮಾಡ್ತಾ ಇದೀವಿ. ಸೊ ಹಂತ ಹಂತವಾಗಿ definitely this will reach. It is going to take some more time, but definitely will reach the target.
Card ತಗೊಂಡ್ಮೇಲೆ ಏನು ಸೌಲಭ್ಯಗಳು ಸಿಗುತ್ತೆ ಸರ್?
ಇದು ಅನ್ಆರ್ಗನೈಸ್ ಸೆಕ್ಟರ್ಗೆ ಏನು ಜಾಸ್ತಿ ಇಲ್ಲ. ಯಾರಿಗೇನ ಮರಣ ಹೊಂದಿದ್ರೆ 1 ಲಕ್ಷ ರೂಪಾಯಿ ಇದೆ, ಏನನ್ನ ಪರ್ಮನೆಂಟ್ ಡಿಸೇಬಲ್ ಆದರೆ 1 ಲಕ್ಷ ರೂಪಾಯಿ ಇದೆ, ಎಜುಕೇಷನಿಗೆ ಸ್ವಲ್ಪ ದುಡ್ಡು ಕೊಡ್ತಾ ಇದ್ದೀವಿ, ಅದು ಮೆಡಿಕಲ್ ರಿಎಂಬರ್ಸ್ಮೆಂಟಿಗೆ ಕೊಡ್ತಾ ಇದ್ದೀವಿ. ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ 5 ಲಕ್ಷವರೆಗೆ ಕೊಡ್ತಾ ಇದ್ದೀವಿ, because we have got money. ಮೊನ್ನೆ ತಾನೇ ನಾವು ಟ್ರಾನ್ಸ್ಪೋರ್ಟ್ ಬೋರ್ಡ್ ಪ್ರಾರಂಭ ಮಾಡಿದ್ದೀವಿ. ಇದಕ್ಕಾಗಿ ಯಾವ್ದು ಅನ್ಆರ್ಗನೈಸ್ ಸೆಕ್ಟರ್ ಏನಿದೆ, ನಾವು ಸಣ್ಣ ಸಣ್ಣ ಸಮಾಜದವ್ರಿಗೆ ನಾವು ಯಾವ ರೀತಿ ಏನಾದ್ರು ಸೆಸ್ ಕಲೆಕ್ಟ್ ಮಾಡಕ್ಕೆ ಬರಲ್ಲ. ಟ್ರಾನ್ಸ್ಪೋರ್ಟ್ ಬೋರ್ಡ್ ಆದರೆ ಸೆಸ್ ಕಲೆಕ್ಟ್ ಮಾಡ್ತೀವಿ, ಕನ್ಸ್ಟ್ರಕ್ಷನ್ ಬೋರ್ಡ್ ಆದರೆ ಸೆಸ್ ಕಲೆಕ್ಟ್ ಮಾಡ್ತೀವಿ. ಈ ಅನ್ಆರ್ಗನೈಸ್ ಸೆಕ್ಟರ್ 101 ಸಣ್ಣ ಸಣ್ಣ ಸಮಾಜಗಳೇನಿದಾವೆ ಅವರಿಗೆ ನಾವು ಯಾವ ರೀತಿಯಾದಂಥ ಸೆಸ್ ಕಲೆಕ್ಟ್ ಮಾಡಕ್ಕೆ ಬರಲ್ಲ ಇಂಡಿವಿಜುವಲಿಸ್ಟಿಕ್ ಆಗಿ, there is no way. So ಅದಕ್ಕೆ ಸರ್ಕಾರಕ್ಕೆ 50 ಪೈಸೆ ಆಗಲಿ 1 ರೂಪಾಯಿ ಡೀಸೆಲ್ ಪೆಟ್ರೋಲ್ ಮೇಲೆ ಕೇಳ್ತಾ ಇದೀವಿ. ಆ ಡೀಸೆಲ್ ಪೆಟ್ರೋಲ್ ಮೇಲೆ ಬಂದರೆ ಎಲ್ಲ 101 ಏನು ನಾವೀಗ ಸಣ್ಣ ಸಣ್ಣ ಕಸಬ್ ಮೇಲೆ ಇರ್ತಕ್ಕಂಥ ಸಮಾಜಗಳಿದ್ದಾವೆ, ಶೋಷಿತ ವರ್ಗಗಳ ಸಮಾಜಗಳಿದ್ದಾವೆ, ಯಾವ ಆರ್ಥಿಕ ದುರ್ಬಲ ಇರ್ತಕ್ಕಂಥ ಸಮಾಜಗಳಿದ್ದಾವೆ, ಅವರಿಗೆ ಸುಮಾರು 1 ಕೋಟಿ 30 ಲಕ್ಷಕ್ಕೂ ಹೆಚ್ಚಿರ್ತಕ್ಕಂಥ ಸಾಧ್ಯತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಅವರೆಲ್ಲರಿಗೂ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಸೆಸ್ ಮುಖಾಂತರ ಆಗುತ್ತೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಒತ್ತಡವನ್ನು ತರ್ತಾ ಇದ್ದೀವಿ.
ಸರ್, ನಿಮ್ಮ ಇಲಾಖೆಗೆ ಕೇಂದ್ರ ಸರ್ಕಾರದ ಯಾವ ರೀತಿ ಸಹಕಾರ ಯಾವ ರೀತಿ ನಿಮ್ಮ ಇಲಾಖೆ?
ಇಲ್ಲ, ನಮಗೆ ಇಂಡಿವಿಜುವಲಿಸ್ಟಾಗಿ ಯಾವ ರೀತಿಯಾದಂಥ ಫಂಡ್ ಬರೋದಿಲ್ಲ ನಮಗೆ. We don't have any fund following apart from the government rules ಪ್ರಕಾರ ಏನು ಸೆಂಟ್ರಲ್ ಗೌರ್ಮೆಂಟ್ ನಾರ್ಮ್ಸ್ ಇದೆ, ಯಾವುದು ಲೇಬರ್ ಲಾಸ್ ಬಿಟ್ಟರೆ ನಮಗೆ ನೇರವಾಗಿ ಇಲಾಖೆಯಿಂದ ಸೆಂಟ್ರಲ್ ಗೌರ್ಮೆಂಟ್ಲಿಂದ ದುಡ್ಡು ಬರ್ತಕ್ಕಂಥದ್ದು ಯಾವುದೂ ಇಲ್ಲ. ನಮ್ಮ ಇನ್ನೂ ESI PF ದುಡ್ಡು ಅವರೇ ಕೊಡಬೇಕು. ESI ದುಡ್ಡು ಏನು ಕಲೆಕ್ಟ್ ಆಗುತ್ತೆ ಅವರೇ ಕೊಡಬೇಕು. ಸುಮ್ಮನೆ ಕೇಳಿದ್ರಿ ನೀವು PF ದುಡ್ಡು ಬಗ್ಗೆ ಮಾತಾಡೋದು, PF ದುಡ್ಡುಗಳು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರಾವಿಡೆಂಟ್ ಫಂಡ್ಗಳು ದುಡ್ಡೇನಿದೆ ಅದು ಬೇರೆ ಕಡೆ ಯೂಸ್ ಆಗ್ತಾಯಿದೆ. ಅದು ಹೇಳಿದ್ರೆ ಸುಮ್ಮನೆ ಮತ್ತೆ ರಾಜಕೀಯ ಆಗುತ್ತೆ, ಬೇಡ ಯಾಕೆ ಸುಮ್ಮನೆ ಈಗ ಹೇಳಂದ್ರೆ ಹೇಳ್ತೀವಿ. <laughs> LIC ದುಡ್ಡು ಎಲ್ಲಿ ಹೋಗ್ತಿದೆ ಗೊತ್ತಿದೆ ನಿಮಗೀಗ? ಲೈಫ್ ಇನ್ಶೂರೆನ್ಸ್ ಮಾಡ್ತಾ ಇದೀವಲ್ಲ ಎಲ್ಲರದು, ಇಡೀ ಭಾರತ ದೇಶದ ಜನ ದುಡ್ಡು ಶೇಕಡ ಸುಮಾರು 50,000 ರಿಂದ 60,000 ಕೋಟಿ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಅದಾನಿ ಅಂಬಾನಿ ಕಂಪ್ನಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಎಲ್ಲಿ ಚರ್ಚೆ ಆಗೋದಿಲ್ಲ. ಅದು ಇಂಥ ಚರ್ಚೆ ಈ ದೇಶದಲ್ಲಿ ಆಗೋದೇ ಇಲ್ಲ. LIC amount ಏನಿದೆ, ನಾವು ನೀವು ಆಗ್ತಕ್ಕಂಥ ದುಡ್ಡು, LIC corporation ಇರ್ತಕ್ಕಂಥದ್ದು, ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಇರ್ತಕ್ಕಂಥ ದುಡ್ಡನ್ನು ನೇರವಾಗಿ ಅದಾನಿ ಪೋರ್ಟ್ಸ್ ಡೆವಲಪ್ಮೆಂಟಿಗೆ, ಅಂಬಾನಿಯವ್ರ ಕಂಪ್ನಿಗಳಿಗೆ ಶೇಕಡ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ 100%ನಲ್ಲಿ 70% ಅಷ್ಟು ದುಡ್ಡು ಈ ಕಂಪ್ನಿಗಳಿಗೆ ಹೋಗ್ತಾ ಇದೆ. ಇದ್ರ ಬಗ್ಗೆ ಬೇಕಿದ್ರೆ ಕೇಳಿ ನೋಡಿ, ಯಾರನ್ನ ಬೆಳಕು ಚೆಲ್ಲಂಗಿದೆ ಚೆಲ್ಲಿ ಅದ್ರ ಬಗ್ಗೆ.
ಸರ್, ಈಗ ಹಾಸನ ಜಿಲ್ಲಾಸ್ಪತ್ರೆಯಲ್ಲಿ ಕಾರ್ಮಿಕ ಮಹಿಳೆ ಒಬ್ಬರು ಆಪರೇಷನ್ ಮಾಡುವಾಗ ಎಡವಟ್ಟು ಮಾಡಿದ್ದಾರೆ. ಎಡಗಾಲಿಗೆ ಆಪರೇಷನ್ ಮಾಡೋದ್ರ ಬದಲು ಬಲಗಾಲಿಗೆ ಆಪರೇಷನ್ ಮಾಡಿದ್ದಾರೆ. ಎಡವಟ್ಟಿಂದಾಗಿ ಅವರು ಆಪರೇಷನ್ ಆಗಿ ಸರ್ವಿಸಿಗೆ ಬಂದವರು ಮತ್ತೊಂದು ರೀತಿ ಸಮಸ್ಯೆ ಸಿಲುಕಿದ್ರು.
Very sad, it is very sad. It shows that ignorant of an officer. I speak to the concerned minister about it. It's very sad.
Sir, ಈಗ ಸರ್, ಸ್ಮಾರ್ಟ್ ಕಾರ್ಡ್ ಕೊಟ್ಟಲ್ಲ, ಅವ್ರ ಮಕ್ಳಿಗೆ ಏನಾರ ವಿದ್ಯಾಭ್ಯಾಸಕ್ಕೆ ಆ ಥರದ್ದು ಏನಾರ ಅಮೌಂಟ್?
ಅಲ್ಲ, ಇದು ಮೊದಲನೇ ಬಾರಿಗೆ ಅಂತ ಹೇಳ್ತಾ ಇದೀವಲ್ಲ. 101 ಸೆಕ್ಟರ್ಗಳಿಗೆ ನಾನು ಹೇಳ್ತಾ ಇದ್ದೀನಲ್ಲ ಪದೇ ಪದೇ, ನಮ್ಮಲ್ಲಿ ಜಾಸ್ತಿ ದುಡ್ಡಿಲ್ಲ, ಸೆಸ್ ಮುಖಾಂತರನಾಗುತ್ತೆ. ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿದೆ. ಟ್ರಾನ್ಸ್ಪೋರ್ಟ್ ಬೋರ್ಡ್ನಲ್ಲಿ ಈಗ ಏನಾನ ಆದರೆ ಯಾವುದೇ driver, any commercial driver, auto rickshaw driver ಇರ್ಬೋದು, ಸಿವಿಲ್ ಗಾಡಿ ಡ್ರೈವರ್ ಇರ್ಬೋದು, ಕ್ಲೀನರ್ಗಳು ಇರ್ಬೋದು, ರಿಲೇಟೆಡ್ ಟು ಲಾಜಿಸ್ಟಿಕ್ಸ್ ಕಂಪ್ನಿಲಿ ಕೆಲಸ ಮಾಡ್ತಕ್ಕಂಥ, ಶೋರೂಮ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾರೇ ಇದ್ದರೆ ಅವ್ರಿಗೆ ಏನಾದ್ರು ಅಪಘಾತ ಮರಣ ಆದರೆ 5 ಲಕ್ಷವರೆಗೆ ಪ್ರಾರಂಭ ಮಾಡಿದ್ದೀವಿ. ಈಗ ಮುಂದೆ ಅದನ್ನು ಜಾಸ್ತಿ ಆಗುತ್ತೆ. ಮುಂದೆ ಅವ್ರ ಮಕ್ಕಳಿಗೆ ಹೈಯರ್ ಎಜುಕೇಷನ್ಗೆ ದುಡ್ಡು ಕೊಡ್ತಕ್ಕಂಥ ಪ್ರಾರಂಭ ಮಾಡ್ತೀವಿ. But since the board is very new, ಸ್ವಲ್ಪ ಸೆಟ್ಲ್ ಆಗಿಕ್ಕೆ ನಮಗಿನ್ನ ಸ್ವಲ್ಪ ಟೈಮ್ ಬೇಕು.
ಸರ್, ಈ ಜಾತಿ ಸಮೀಕ್ಷೆ ಯೋಜನೆ ಸ್ಟಾರ್ಟ್ ಆಗಿದೆ ಸರ್. ಅನೇಕ ಜಾತಿಗಳು ವಿರೋಧ ವ್ಯಕ್ತಪಡಿಸಿದೆ ಸರ್.
ಅಲ್ಲ, ಅದೇ ಹೇಳ್ತಿರೋದು, ಬಟ್ ಬರೀ ಫಂಡಮೆಂಟಲ್ ಪಾಯಿಂಟ್ ಜಾತಿ ಸಮೀಕ್ಷೆ ಅಲ್ಲಲ್ಲ ಅದು. ಜಾತಿ ಸಮೀಕ್ಷೆ ಅಂತೇಳಿ ಎಲ್ಲರೂ ಏನು ಕೂಗ್ತಾ ಇದ್ದಾರೆ ಅದು ಇಲ್ಲೇ ಇಲ್ಲಲ್ಲ. Social economical education background survey ಇರ್ತಕ್ಕಂಥದ್ದು, ಸಾಮಾಜಿಕ ಶೈಕ್ಷಣಿಕ, ಆರ್ಥಿಕ ಇದು ಸಮೀಕ್ಷೆ ಇರ್ತಕ್ಕಂಥದ್ದು. ಜಾತಿ ಅಂತಕ್ಕಂಥದ್ದು 2 ಪಾಯಿಂಟ್ ಇದ್ದರೆ 58 ಪಾಯಿಂಟ್ಗಳು ಬೇರೆ ಇದ್ದಾವೆ. ನಿಮ್ಮ ಮನೆಗೆ ಬಾತ್ರೂಮ್ ಐತಿಲ್ಲೋ, ನಿಮ್ಮ ಮನೆಗೆ ನೀರು ಐತಿಲ್ಲೋ, ನಿಮ್ಮ ಸ್ವಂತ ಮನೆ ಇದೆಯೋ, ಬಾಡಿಗೆ ಮನೆಗಿದ್ದೀರಾ, ನಿಮ್ಮ ಮನೆಗೆ ಯಾರೆಲ್ಲಿ ಕೆಲಸ ಮಾಡ್ತಿದ್ದಾರೆ, ಗೌರ್ಮೆಂಟ್ ನೌಕರಿನಾಗಿದ್ದಾರಾ, ಸ್ಟೇಟ್ ಗೌರ್ಮೆಂಟ್ ನೌಕರಿನಲ್ಲಿದ್ದಾರಾ, ಯಾರನ್ನ ಮಿಲ್ಟ್ರಿನಾಗಿದ್ದೀರಾ, ಏನು GST ಕಟ್ತಾ ಇದ್ದೀರಾ, ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಭೂಮಿ ಇದೆಯಾ, ನೀರಾವರಿ ಇದೆಯಾ, ನೀರಾವರಿ ಇಲ್ಲ, ಗೌರ್ಮೆಂಟ್ ಶಾಲೆಗೆ ಹೋಗ್ತಾ ಇದ್ದಾರಾ, ಪ್ರೈವೇಟ್ ಶಾಲೆಗೆ ಹೋಗ್ತಾರೆ, ಇಂಥ 60 ಪಾಯಿಂಟ್ಗಳಿದ್ದಾವೆ.
ಮುಖ್ಯವಾಗಿ ಜಾತಿ ಅನ್ನೋದೇ ಪ್ರಸ್ತಾಪ.
ಸ್ವಲ್ಪ ಅದನ್ನೇ ಹೇಳ್ತಿರೋದು ರೀ. ಜಾತಿ ಅಂತ ಪ್ರಸ್ತಾಪ್ತಕ್ಕಂಥದ್ದು very sad thing, but the reality is what Mister Siddaramaiah Saheb is doing. It's nothing to do with any caste. ಉಲ್ಟಾ ಹೋಗೋಣ, ಕಾಸ್ಟ್ ಸರ್ವೆ ಆಗಿದ್ರು ಕೂಡ ನಿಮ್ಮ ಕಾಸ್ಟ್ನಲ್ಲಿ ಬಡವರು ಯಾರು ಕಂಡುಹಿಡಿತಿದ್ದಾರೆ. ಒಕ್ಕಲಿಗ ಸಮಾಜದಲ್ಲಿ ಬಡವರು ಯಾರು, ನನ್ನ ಸಮಾಜ ಮರಾಠ ಸಮಾಜದಲ್ಲಿ ಬಡವರು ಯಾರು, ಲಿಂಗಾಯತ ಸಮಾಜದಲ್ಲಿ ಬಡವರು ಯಾರು, ಕುರುಬರು ಸಮಾಜದಲ್ಲಿ ಬಡವರು ಯಾರು, ಎಲ್ಲ ಸಮಾಜಗಳಿಗೆ ಏನು ಉಪಜಾತಿಗಳಿದ್ದಾವೆ ಅದರಲ್ಲಿ ಯಾರು ಕಡು ಬಡವರು ಇರ್ತಕ್ಕಂಥದ್ದು ಈ ಸಮೀಕ್ಷೆ ಮುಖಾಂತರ ಆಗ್ತದೆ. This is unique, one of the finest survey in the country, because everybody is going to knock the door. ಡೋರ್ನಲ್ಲಿ ಹೋಗಿ ನೀವೇನು ಹೇಳ್ತೀರ ಅದನ್ನ ಬರ್ಕೊಂಬರ್ತಕ್ಕಂಥದ್ದು. ಇದೇನು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆ, it is not ready to give any certificate. You they are not responsible, neither they have authorise to give any certificate. ಒಂದು ನಿಮಿಷ, ನೀವು ಹೇಳ್ತಕ್ಕದನ್ನ ಅವರು ಏ ಸುಮ್ಮನಿರಪ್ಪ, ನಾವು ಅವ್ರು ಹೋಗಿ ಏನು ಮನೆ ನಾಕ್ ಮಾಡ್ತಾರೆ, ಮನೆ ನಾಕ್ ಮಾಡಿದಾಗ ಅವರು ಮುಕ್ತವಾಗಿ ಅವ್ರ ವಿಚಾರಗಳನ್ನ ಹೇಳಬೇಕು. They are not going to add anything. ಅವ್ರು ಏನು ಹೇಳ್ತಾರೋ ಅದನ್ನ ವರದಿ ಬರ್ತ್ಕೊಂಬಂದು ಸರ್ಕಾರಕ್ಕೆ ಒಪ್ಪಿಸ್ಬೇಕು ಅವರು. ಈ ವರದಿಲಿಂದ ಇಡೀ ಮುಂದೆ the reflection of society, the programmes of government, the vision of the government, ಮುಂದೆ ಯಾವ ರೀತಿ ಪಾಲಿಸಿ ತರಬೇಕು, ಯಾರಿಗೆ ರಿಸರ್ವೇಷನ್ ಕೊಡಬೇಕು, ಯಾರಿಗೆಲ್ಲ ಹಾಕ್ಬೇಕಂತಕ್ಕಂಥ ಸಮರ್ಪಕವಾದಂಥ ಒಂದು ಮಾಹಿತಿ ಸಿಗುತ್ತೆ. So I personally feel all to your media friends, ಇದ್ರ ಬಗ್ಗೆ ಪಾಸಿಟಿವ್ ಆಗಿ ಜನಕ್ಕೆ ಹೇಳ್ತಕ್ಕಂಥದ್ದಾಗಬೇಕು. ಕೆಲವರು ಪೊಲಿಟಿಕಲ್ ಆಗಿ ಹೇಳ್ತಾ ಇದ್ದಾರೆ. ಪೊಲಿಟಿಕಲ್ ಆಗಿ ಹೇಳ್ಬೇಕಂತ ಕೇಂದ್ರ ಸರ್ಕಾರ ಮಾಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರದವರು ಇಲ್ಲಿವರೆಗೆ OBC survey ಮಾಡಲ್ಲ ಅಂತ ಹೇಳಿದ್ರು, ಕರೆಕ್ಟ್ ಅಲ್ವಾ? ಪೆಹಲ್ಗಾಮ್ ಅಟ್ಯಾಕ್ ಆಯಿತು, ಡೈವರ್ಷನ್ ಬೇಕಾಗಿತ್ತು, ಕಾಲಿಂಗ್ ಅಟೆನ್ಷನ್ ಡೈವರ್ಷನ್ ಬೇಕಾಗಿತ್ತು. ರಾತ್ರಿ ರಾತ್ರಿ ಬಂದ್ಬಿಟ್ಟು ಅವ್ರು ಹೇಳಿದ್ರು ನಾವು OBC survey ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ಮಾಡ್ತಕ್ಕಂಥದ್ದು ಜಾತಿ ಗಣತೆ. ಅವ್ರು ಈ ಥರ ಸಮರ್ಪಕವಾಗಿ ಸೈಕೋ ಸೋಷಿಯಲ್ ಸ್ಟಡಿ ಮಾಡ್ತಾ ಇಲ್ಲ, ನಾವು ಮಾಡ್ತಕ್ಕಂಥದ್ದು ಸಂಪೂರ್ಣವಾಗಿ ಸ್ಟಡಿ ಮಾಡ್ತಾ ಇದ್ದೀವಿ. So I request all friends over all ಏನೋ assembled here, give us a week for 3 more weeks, you will see one of the finest survey will be there. ಯಾಕಂದ್ರೆ ಇಲ್ಲಿ ಡಿಜಿಟಲ್ ಸ್ಲಿಪ್ ಕೂಡ ಕೊಡ್ತೀವಿ. ಅವ್ರು ಬಂದು ನಾಕ್ ಮಾಡಿ ನಿಮ್ಮ ಡೋರ್ನಲ್ಲಿ ನೀವು ಹೇಳಿದಾಗ ಅದು ರೆಕಾರ್ಡೆಡ್ ಆಗಿರ್ತದೆ. So recorded message we are going to give in a digital slip also. So ಒಬ್ಬೊಬ್ಬ ನನ್ನ ಪ್ರಕಾರ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಒಬ್ಬೊಬ್ಬ ಟೀಚರ್ಗೆ 120 ಮನೆಗಳನ್ನ ಕೊಟ್ಟಿದ್ದೇವೆ. ಸೊ ಸಮರ್ಪಕವಾಗುತ್ತೆ. Yes, there would be a difference of 5-10% ಅಥವಾ 5%, but it is everywhere it is possible. ಇಂಥ ಒಂದು ಕಂಟ್ರಿನಲ್ಲಿ 7 ಕೋಟಿ ಜನರು ಏನು ಹೇಳ್ತಾರೆ ಅಂತ ಹೇಳಿ ನಾವು ನೀವು ಕಂಟ್ರೋಲ್ ಮಾಡೋಕ್ಕೆ ಬರಲ್ಲ. ಸೊ ಹಂಗೆ ಹೇಳ್ತಾ ಇದ್ದಾರೆ. ಇದನ್ನು ಪಾಸಿಟಿವ್ ಆಗಿ ತಾವೆಲ್ಲ ತಗೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಕೋರ್ಟ್ ಮೆಟ್ಲೇರ್ ಹೊಂಟಿದೆ ಸರ್ ಕೆಲವು.
ಸರ್, ಓಲಿ ಈ ದೇಶದಲ್ಲಿ ಎಲ್ಲರಿಗೂ ಅವಕಾಶ ಇದೆ, ಹೋಗಲಿ.
ಕೋರ್ಟ್ಗೆ ಹೋಗಿದೆ ಕೆಲವು ಬೇಡ.
ಬಟ್ ಸರ್ವೆಗೆ ಕೋಟಿಗೆ ಕೋಟಿ I don't think it's we are what we are preliminary making is only survey. So ಸರ್ವೇಲಿಂದ ಭಾಳಷ್ಟು ಜನಕ್ಕೆ ಮಾಹಿತಿ ಸಿಗ್ತಕ್ಕಂಥದ್ದಾಗುತ್ತೆ.
ಸಚಿವ ಸಂಪುಟ ರೀಶಫಲ್ ಆಗುತ್ತೆ.
ಸಚಿವ ಸಂಪುಟ ರೀಶಫಲ್ ಆಗ್ತತೋ ಇಲ್ಲೋ ನನಗೂ ಗೊತ್ತಿಲ್ಲ. ಯಾಕಂದ್ರೆ ಈ ಭಾಗದ ಜನ ಭಾಳಷ್ಟು ಪ್ರಿಡಿಕ್ಷನ್ಗಳನ್ನ ಮಾಡ್ತಾರೆ. ಅಸ್ಟ್ರಾಲಜಿ ಮೇಲೆ ಬಿಲೀವ್ ಮಾಡೋರು ಭಾಳ ಇದ್ದಾರೆ. I don't believe. So anyway, as it is ಆಗುತ್ತೆ. ಎವ್ರಿ ಗೌರ್ಮೆಂಟ್ನಲ್ಲಿ, ಸಕ್ಸೆಸಿವ್ ಗೌರ್ಮೆಂಟ್ನಲ್ಲಿ, ಫುಲ್ ಫ್ಲೆಶ್ ಗೌರ್ಮೆಂಟ್ ಇದ್ದಾಗ definitely there is a possibility, but I don't know when, ಯಾವಾಗ ಆಗುತ್ತಂತ ಗೊತ್ತಿಲ್ಲ. ಆದರೆ ಒಂದು ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ನೋಡಿ, ತಾವು ಕೂಡ H-1B1 visa ಬಗ್ಗೆ ಕೇಳಲ್ಲ. ಅದು ಪ್ರಮುಖವಾದಂಥ ವಿಷಯ. ನಾನು ವೇಟ್ ಮಾಡ್ತಾ ಇದ್ದೆ ಕೇಳ್ತಾರಿಲ್ಲ ಅಂತೇಳಿ. You should ask the BJP people. See, ನಾನು ಪದೇ ಪದೇ ಹೇಳ್ತಕ್ಕಂಥದ್ದು, this country does not belong to BJP, neither it is Congress. The country runs by policies and programs. So policy ಪ್ರೋಗ್ರಾಮ್ಸ್ಗಳ ಬಗ್ಗೆ ನಾವು ಮಾತನಾಡ್ಲಾರಂಗೆ, ಯಾವ ಬರ್ನಿಂಗ್ ಇಶ್ಯೂ ಇದೆ ಅದ್ರ ಬಗ್ಗೆ ಮಾತನಾಡ್ಲಾರಂಗೆ ಡಾಡ್ಜ್ ಮಾಡ್ತಾ ಹೋದ್ರೆ, it is definitely going to be setback to this country. ಇವರೇ ಇನ್ನೊಂದು 5 ವರ್ಷ ಮಜಾ ಮಾಡ್ಬೋದು. ಉದಾಹರಣೆಗೆ ಹೇಳ್ದಲ್ಲ, ಬಿಹಾರ್ನಲ್ಲಿ ಮೊನ್ನೆ ಹೇಳ್ತಾ ಇದ್ದೆ, 1 ರೂಪಾಯಿಗೆ ಲೀಸಿಗೆ 1,000 ಎಕರೆ ಭೂಮಿ ಕೊಟ್ಟಿದ್ದಾರೆ. 1 ರೂಪಾಯಿ ಎಕರೆಗೆ 1,000, 1 ರೂಪಾಯಿಗೆ 1,000 ಎಕರೆ ಭೂಮಿ ಲೀಸಿಗೆ ಕೊಟ್ಟಿದ್ದಾರೆ. ಏನು ಲೀಸಿಗೆ ಕೊಟ್ಟಿರ್ತಕ್ಕಂಥದ್ದು? Coal mining. Mining is one of the most profitable business in the country. Coal mines 1 ರೂಪಾಯಿಗೆ 1,000 ಎಕರೆ ಕೊಟ್ಟಿದ್ದಾರೆ, ಈ ದೇಶದಲ್ಲಿ ವಿಷಯನೇ ಇಲ್ಲ. ಆಯ್ತಾ? ಇನ್ನೊಂದು, ದಿನಕ್ಕೆ 1.7 billion, 1.7 million barrels ನಾವು ಇಂಪೋರ್ಟ್ ಮಾಡ್ತೀವಿ ರಷ್ಯಾದಿಂದ. 1.7 million barrels. ಕಳೆದ ಒಂದು ವರ್ಷದಿಂದ 670ಕ್ಕೂ 680 ಬಿಲಿಯನ್ ಬ್ಯಾರಲ್ಗಳನ್ನ ತಂದಿದ್ದೀವಿ ನಾವು. ಅದರ 60% of barrel is imported by Ambani ಸಾಹೇಬರು. ಇವತ್ತು ನಿಮಗೇನು ಟ್ಯಾರಿಫ್ ಬೀಳ್ತಾ ಇದೆ, ಎಲ್ಲಿಂದ? ಅಮೇರಿಕದಿಂದ. It is at for what cost? ನಾವು ನಮ್ಮ INGOಸಿಗೆ, ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾ ನಾವು ಇಂಪೋರ್ಟ್ ಮಾಡಲಿಲ್ಲ ಜಾಸ್ತಿ. ಇಂಪೋರ್ಟ್ ಮಾಡಿರ್ತಕ್ಕಂಥದ್ದು ಅಂಬಾನಿ ಸಾಹೇಬರು. ಅವ್ರದ್ದು ಇರ್ತಕ್ಕಂಥದ್ದು ಸುಮಾರು $9.5 billion profit has made. 1 lakh ಕೋಟಿ ಪ್ರಾಫಿಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಚರ್ಚೆನೇ ಇಲ್ಲ ಈ ದೇಶದಲ್ಲಿ.
ಮೊನ್ನೆ GST ಕಡಿಮೆ ಮಾಡಿದ್ದೀವಿ.
ಅದು GST ಅದು ಅಲ್ಲ. Let us speak on this. Let us see, this is very fundamental point, my dear brother. ಇವತ್ತು ಇಡೀ ದೇಶ, ಇವತ್ತು ನಾವು 50% ಟ್ಯಾರಿಫ್ ನಾವು ಹಾಕಿದ್ರೆ, because of mistake of a private company importing oil from Russia, ಇದಕ್ಕೆ ಯಾರು ರಾಜೀನಾಮೆ ಕೊಡಂತ ಕೇಳಂಗಿಲ್ಲ, ಇದ್ರ ಬಗ್ಗೆ ಚರ್ಚೆನೇ ಇಲ್ಲ. ಏನ್ ಅರ್ಥ ಇದು? ಯಾರ ಕಾರಣಕ್ಕೋಸ್ಕರ ನೀವು ದೇಶಕ್ಕೆ ಆಯಿಲ್ ಇಂಪೋರ್ಟ್ ಮಾಡಿದಿರಿ? ಅದು ಇಂಪೋರ್ಟ್ ಮಾಡಿ ಲಾಭ ಯಾರಿಗಾಯ್ತು? ಇವತ್ತು ಟ್ಯಾರಿಫ್ ಯಾರ ಮೇಲೆ ಬಿತ್ತು? ಒಂದು ಚರ್ಚೆನೇ ಇಲ್ಲ ಈ ದೇಶದಲ್ಲಿ, ಚರ್ಚೆನೇ ಇಲ್ಲ. ಫಾರಿನ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು ಇದಕ್ಕೆ. Why did you make such policy? Why are you making a private party to import oil from Russia and he has to benefit $15 per barrel per litre, and we are suffering today? 50% tariff ಈ ದೇಶ ಇವತ್ತು ಸಫರ್ ಮಾಡ್ತಾ ಇದೆ. ಇದ್ರ ಬಗ್ಗೆ ಎಲ್ಲಿ ಚರ್ಚೆನೇ ಇಲ್ಲಲ್ಲ.
ಯಾರಕ್ಕೋಸ್ಕರ ನೀವು ಇವತ್ತು ಇಂಪೋರ್ಟ್ ಮಾಡಿದ್ರೆ ಕಳೆದ 3 ವರ್ಷದಿಂದ? ಇವತ್ತು ಅಮೇರಿಕಾ ಇವತ್ತು ಇಂಡಿಯನ್ ಗುಡ್ಸ್ ಮೇಲೆ, ಬಡವ್ರ ಮೇಲೆ 50% ಟ್ಯಾರಿಫ್ ಹಾಕಬೇಕಾಗಿದ್ರೆ because of faulty reason where Nayara company ಅಂತ ಒಂದಿದೆ, 49% ರಷ್ಯನ್ದು, ನೈರಾ ಕಂಪ್ನಿಯಲ್ಲಿ ಅಂಬಾನಿ ಅವ್ರದ್ದು 51% ಸ್ಟೇಕು, ಅದ್ರ ಜೊತೆಗೆ ಧೀರುಭಾಯ್ ಅಂಬಾನಿ ಅವ್ರದ್ದು ಒಂದು ಸಪ್ರೇಟ್ ರಿಫೈನರಿ ಪ್ಲಾಂಟ್ ಇದೆ ಗುಜರಾತ್ನಲ್ಲಿ. ಇವೆರಡೂ ಕಂಪ್ನಿಗಳು 60% ಇಂಪೋರ್ಟ್ ಮಾಡಿದ್ದಾರೆ. ಇದ್ರ ಬಗ್ಗೆ ಎಲ್ಲಿ ಸರ್ಕಾರ ಅಂತ ಒಂದು ಚರ್ಚೆ ಇಲ್ಲ. ಚರ್ಚೆ ಇರ್ತಕ್ಕಂಥದ್ದು ಜನರೇಷನ್ ನೆಕ್ಸ್ಟ್ ಟ್ಯಾಕ್ಸ್. ಏನ್ರಿ ಇದು ಜನರೇಷನ್ ನೆಕ್ಸ್ಟ್? ಏನು what you mean by generation next? ಯಾವಾಗ GST ಲಾಗು ಆಯಿತು ಅವಾಗ ರಾಹುಲ್ ಗಾಂಧಿ ಅವ್ರು ಹೇಳಿದ್ರು 18% ಮೇಲೆ ಮಾಡಬೇಡ್ರಿ ಅಂತ ಹೇಳಿದಾಗ ನಕ್ಕರು ಎಲ್ಲರೂ, ಪಪ್ಪು ಪಪ್ಪು ಅಂತೇಳಿ. ಇವತ್ತು ಪಪ್ಪು ಹೇಳಿದ್ದೆ ಪಪ್ಪು ಊಟ ಮಾಡ್ತಾ ಇದ್ದೀರಿ ನೀವು. ಪಪ್ಪು ಅಂತಂದ್ರೆ ತೆಲುಗುನಲ್ಲಿ ಗರಗಟ್ಟ, ಅಮ್ಟಿಗೆ ಪಪ್ಪು ಅಂತೀರ. ಅವ್ರು ಹೇಳಿದ್ದೆ ಊಟ ಮಾಡ್ತಿರೋದು ಇವರು. ಪ್ರಧಾನಮಂತ್ರಿ ಮೋದಿ ಇದ್ರು ಕೂಡ ಈ ಭಾರತ ದೇಶ ಸರ್ಕಾರ ನಡೆಸ್ತಿರ್ತಕ್ಕಂಥದ್ದು ರಾಹುಲ್ ಗಾಂಧಿ. ಅವ್ರು ಹೇಳಿರ್ತಕ್ಕಂಥ ವಿಚಾರ ಎಲ್ಲ ಅವರೇ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಲೇಬರ್ ಇದು ಯಾವುದು ನಿಮ್ಮ ಫಾರ್ಮ್ ಲಾಸ್ ಚೇಂಜ್ ಆಯಿತು, GST ಇವ್ರ ಒತ್ತಡಕ್ಕೆ ಚೇಂಜ್ ಆಯಿತು, OBC survey ಇವರಿಂದನೇ ಪ್ರಾರಂಭ ಆಯಿತು. He spoke about foreign policy, he spoke about HBN visa, he spoke about demonetisation. ಯಾವ ವಿಷಯ ಬಗ್ಗೆ ರಾಹುಲ್ ಗಾಂಧಿ ಮಾತನಾಡಿಲ್ಲ ಹೇಳ್ರಿ? ರಾಹುಲ್ ಗಾಂಧಿ ಬಗ್ಗೆ ವಿಷಯ ಮಾತನಾಡಿರ್ತಕ್ಕಂಥ ಪಾರ್ಲಿಮೆಂಟಲ್ಲಿ ಯಾವತ್ತಿವತ್ತು ಸತ್ಯವಾಗಿ ಎಲ್ಲ ಹೊರಗೆ ಬಂದಿದ್ದಾವೆ. ಇವತ್ತು ಡಿಮಾನಿಟೈಸೇಷನ್ ಬಗ್ಗೆ ಎಲ್ಲಿದ್ದಾರೆ 500 ರೂಪಾಯಿ ನೋಟು, 2000 ರೂಪಾಯಿ ನೋಟು ಎಲ್ಲಿದೆ ರೀ? ಎಲ್ಲಿದೆ ನೋಟು? 15,41,000 ಕೋಟಿ ನೋಟು, 500,000 ರೂಪಾಯಿ ರಾತ್ರೋರಾತ್ರಿ ಗಾಯಬ್ ಮಾಡಿ 2000 ರೂಪಾಯಿ ನೋಟು ಹೊಸ್ದಾಗಿ ತಂದರು. 4 ವರ್ಷ ಆಯ್ತು 2000 ರೂಪಾಯಿ ನೋಟಿಲ್ಲ. ಇದೇ ತಿಂಗಳ ಲಾಸ್ಟ್ 500 ರೂಪಾಯಿ ನೋಟ್ ನೀವು ನೋಡಿದ್ರೆ ಪುಣ್ಯಾತ್ಮ ನಿಮ್ಮ ನಸೀಬು. ಬರೋ ವರ್ಷದಿಂದ ಬರೋ ತಿಂಗಳಿಂದ ನಿಮಗೆ 100 ರೂಪಾಯಿ 200 ರೂಪಾಯಿ ನೋಟಿದೆ. ಈ ಎಕಾನಮಿದಿಂದ ಸಾವಿರಾರು ಜನ ಬಡವರು ಬಡವರಾದ್ರು, ಸಾಹುಕಾರರು ಸಾಹುಕಾರರಾದರು, ಇದರಿಂದ 1 ರೂಪಾಯಿನೂ ಲಾಭ ಇಲ್ಲ. ಇದೇ ರೀತಿ GST ಲಾಗು ಮಾಡಿದಾಗ ಏನು ಹೇಳಿದ್ರು? ರೆವಲ್ಯೂಷನ್ ಆಗ್ಬಿಡ್ತು ಈ ದೇಶದಲ್ಲಿ, ಇನ್ಮೇಲೆ ಯಾವುದು ಪೇಪರ್ ಇರೋದಿಲ್ಲ, ಪೇಪರ್ಲೆಸ್ ನಡೀತದೆ ಅಂತ ಹೇಳಿದ್ರು. ಇವತ್ತು ಅವರೇ ಬಂದು ಕಮ್ಮಿ ಮಾಡಿದ್ರು 9 ವರ್ಷ ಆದಮೇಲೆ. ಇವತ್ತು ಅವ್ರು ಹೇಳ್ತಿದ್ದಾರೆ, ಯಾರು ಹೇಳ್ತಾರೆ? ನರೇಂದ್ರ ಮೋದಿ ಸಾಹೇಬ್ರು ಹೇಳ್ತಿದ್ದಾರೆ. ಹೆಂಗೆ ಹೇಳ್ತಾ ಇದಾರೆ ಅಂತಂದ್ರೆ, ಏನೋ ಮತ್ತೆ ಹೊಸ ಕಾರ್ಯಕ್ರಮ ಮಾಡ್ದಂಗೆ. See, you have only implemented, you are only taking credit, you are only giving names. How far you want to do this? I really don't understand. ಆಮೇಲೆ ನೀವು ಕೂಡ ನಮ್ಮನ್ನೇ ಪ್ರಶ್ನೆ ಕೇಳ್ತೀರ, ಅವ್ರು ಹಿಗ್ಗಮುಗ್ಗ ಕೇಳ್ಬೇಕ್ರಿ ಅವರಿಗೆ. ಯಾಕೆ ರೆಡ್ಯೂಸ್ ಮಾಡಿದ್ರೆ ಅಂತ ಏನು ರೀಸನ್ ಏನು? GST ಕಮ್ಮಿ ಮಾಡೋ ಕಾರಣ ಏನಂತ? Why are they not answering? Why did you reduce the slab? ಹೇಳ್ಬೇಕಲ್ಲ, ಸ್ಲ್ಯಾಬ್ ಯಾಕೆ ರೆಡ್ಯೂಸ್ ಮಾಡಿದೆ ಅಂತ ಹೇಳ್ಬೇಕು ಬೇಡ.
ಹಬ್ಬದ ಗಿಫ್ಟ್ ಕೊಟ್ಟಿದ್ದಾರೆ.
ಅದೇ ಹೇಳ್ತಾರೆ ಏನು ಇವ್ರು ಅಲ್ಲ ರೀ, ಇವ್ರ ಮನೆಯಿಂದ ಕೊಟ್ಟಾರ ಹಬ್ಬದ ಗಿಫ್ಟು.
ಸ್ವದೇಶಿ ಉತ್ಪನ್ನಗಳಿಗೆ ಉತ್ತೇಜನ ಕೊಡ್ಲಿಕ್ಕೋಸ್ಕರ.
ವೆರಿ ಗುಡ್. ಸ್ವದೇಶಿ ಇವ್ರ ಹಾಕೋಣ ಕೇಳ್ರಿ ಮೊದಲು, ಇವ್ರ ಮಕ್ಕಳು ಸ್ವದೇಶಿಯಾಗಿ ಓದಕ್ಕೆ ಕೇಳ್ರಿ. ಇವ್ರ ಮಕ್ಕಳುಗಳಿಗೆ ಅವ್ರು ಹಾಕ್ತಕ್ಕಂಥದ್ದು ಸ್ಪೆಕ್ಸು ಮವಾಡು, ಹೋಗ್ತಕ್ಕಂಥದ್ದೆಲ್ಲ ಇಂಪೋರ್ಟೆಡ್ ಗಾಡಿಗಳು. ಇಷ್ಟು ವರ್ಷ ಯಾವುದು ಮಾತಾಡಲಿಲ್ಲ. ಯಾವಾಗ ಇವಾಗ ನಿಮಗೆ ಬೇರೆ ಕಡೆಯಿಂದ ಒತ್ತಡ ಬರ್ತದೆ. ಸಿ, ಇವತ್ತು ನೀವು ಚೈನಾ ಜೊತೆ ಹೋಗ್ತಾ ಇದ್ದೀರಿ, ಚೈನಾಗೆ ನಮ್ಗೆ $100 ಬಿಲಿಯನ್ ಡೆಫಿಸಿಟ್ ಇದೆ. America is giving you FDI. ಇವತ್ತು ಅಮೇರಿಕಾ ಜೊತೆ ಕೆಡ್ಸ್ಕೊಂತ ಇದ್ದೀರಿ. H1B1 visa ಹೋಯ್ತು, ಪಾಕಿಸ್ತಾನ ಜೊತೆ ಸರಿ ಇಲ್ಲ, ಬಾಂಗ್ಲಾದೇಶ್ ಸರಿ ಇಲ್ಲ, ಶ್ರೀಲಂಕಾ ಸರಿ ಇಲ್ಲ, ಮಾಲ್ಡೀವ್ಸ್ ಸರಿ ಇಲ್ಲ.
ಮೈನಮಾರ್ ಸರಿ ಇಲ್ಲ, ಭೂಟಾನ್ ಸರಿ ಇಲ್ಲ, ಎಲ್ಲ ಹಾಳಾಗೋಗ್ಲಿ, ನೇಪಾಲು ಸರಿ ಇಲ್ಲ. ಸುಮ್ಮನೆ ಏನೋ ನಡೀತದ ಪಿಕ್ಚರ್ ಓಡಿಸ್ರಿ.
ಎಲ್ಲ ಸರಿ ಇಲ್ಲ ಅಂದ್ರೆ ಹೆಂಗೆ ವಿಶ್ವಗುರು ಅಂತ ಇದು ಮಾಡೋದು?
ಅದೇ ನೀವು ಹೇಳ್ಬೇಕ್ರಿ ವಿಶ್ವಗುರು ನೀವು ಅದೇ ಅದಕ್ಕೆ ಹೇಳ್ತು, ವಿಶ್ವಗುರು ಅಂತಕ್ಕಂಥದ್ದನ್ನ ನೀವು ಸಾಧನೆ ಮಾಡ್ಬೇಕೇನು? ವಿಶ್ವಗುರು ಅಂದ್ರೆ ಏನು? When you say ವಿಶ್ವಗುರು, ಅದಕ್ಕೇನಾರ ಬೇಕಲ್ಲ, ನಿಮ್ಮೆಷ್ಟಿಗಷ್ಟೇ ನೀವು ಪ್ರೇಮ ಆಯ್ತು. ವಿಶ್ವಗುರು ಗುಜರಾತ್ ಯಾವ ಸ್ಥಾನದಲ್ಲಿದೆ? ವಿಶ್ವಗುರು ಅವರೇ, ಗುಜರಾತ್ ಯಾವ ಸ್ಥಾನದಲ್ಲಿದೆ? ಬಿಹಾರ್ ಯಾವ ಸ್ಥಾನದಲ್ಲಿದೆ? ಬಿಹಾರ್ 10 ವರ್ಷ ಇವರೇ ಆಡಳಿತದಲ್ಲಿದ್ದಾರೆ, ಕೇಂದ್ರದಲ್ಲಿ ಇವರೇ ಇದ್ದಾರೆ. ಇವತ್ತು ಬಿಹಾರಿನ ಒಂದು ಬೇಗುಸರಾಯಿ ಇರತಕ್ಕಂಥ ಒಂದು ಜಿಲ್ಲೆಯಲ್ಲಿ ವರ್ಷಕ್ಕೆ ಆದಾಯ 43,000 ರೂಪಾಯಿ. ಏನ್ sir? 43,000 crores, 43,000 rupees per annum. We are worse than Africa. West ಆಫ್ರಿಕಾನ ಕೂಡ ಇಷ್ಟು ಕಮ್ಮಿ ಇಲ್ಲ. ಉದಾಹರಣೆ ಕೊಡ್ತಿರೋದು ನಿಮಗೆ. ಹೆಂಗ್ ವಿಶ್ವಗುರು ಆಗ್ತೀರಿ ನೀವು? ಹೋಗ್ಲಿ, ಎಷ್ಟು ಸ್ಯಾಟಲೈಟ್ ಲಾಂಚ್ ಮಾಡಿದಿರಿ? ಏನು ವಿಶ್ವಗುರು ಆಗಕ್ಕೆ ಹೆಂಗೇನು ವಿಶ್ವಗುರು ಅಂದ್ರೆ ನೀವಷ್ಟೇ ನೀವು ಹೇಳ್ಕೊಂಬಿಟ್ರೆ ಆಯ್ತು ವಿಶ್ವಗುರು? ಏನೋ ಟಿವಿ ನಿಮ್ದೈತೆ ಓಡಿಸ್ತೀರಿ ಅಷ್ಟೇ. ಟಿವಿ ಮುಖಾಂತರ ವಿಶ್ವಗುರುನಾ? ಪ್ರೆಸ್ ಮೀಟ್ ಮಾಡಿ ಕೇಳ್ರಿ, ವಿಶ್ವಗುರಿಗೆ ಯಾಕೆ ಮಾಡಬಾರ್ದು ಒಂದು ಪ್ರೆಸ್ ಮೀಟು? ರಾಹುಲ್ ಗಾಂಧಿ ಅವರು ಇಲ್ಲಿವರೆಗೆ 3,000 ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರಿಗೆ ಪಪ್ಪು ಅಂತ ಹೇಳ್ತೀರಿ ನೀವು. ಒಂದು ಪ್ರೆಸ್ ಮೀಟ್ ನಿಮಗೆ ಮಾಡಕ್ಕೆ ಬರಂಗಿಲ್ಲ, ನೀವು ವಿಶ್ವಗುರು ಆಗ್ಬಿಡ್ತೀರಾ? Let us face reality sir, we cannot run away from it. We have to come and come, we have to face the reality. ಯಾವುದೋ ಡಮ್ಮಿ ಗಾಡು ಬಂದು ಹಿಂಗೇನೋ ಸುಮ್ಮನೆ ಹಿಂಗೆ ಕೋಳಿ ಪುಚ್ಚನೋ ಯಾವುದೋ ನವಿಲ್ ಪುಚ್ಚ ತಂದು ಹಿಂಗೆ ಹೊಡೆದ್ಬಿಟ್ರೆ ಎಲ್ಲ ಬಡತನ ಹೊರಗೆ ಹೋಗುತ್ತೆ. ಈ ಥರ ಭಾಷಣಗಳು. ಮತ್ತು ಮೇಕ್ ಇನ್ ಇಂಡಿಯಾ ಹೋಯ್ತು ನಿಮ್ಮದು? ಈಗೇನು ಹೇಳ್ತಿದ್ರಲ್ಲ, ಇಲ್ಲ ದ್ವೇಷಿ ವಿದೇಶಿ ವಿದೇಶಿ ದ್ವೇಷಿ, ಮತ್ತೆ ಎಲ್ಲೋಯ್ತು ಅವಾಗ ನಿಮ್ಮದು? ಮೇಕ್ ಇನ್ ಇಂಡಿಯಾ ಸ್ಟಾರ್ಟ್ ಮಾಡಿದ್ರಲ್ಲ, make in India, come on India, Khelo India, Bhago India, Kudo India, ಎಲ್ಲ ಇಂಡಿಯಾ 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 ಇತ್ತು. ಎಲ್ಲದ ಇಂಡಿಯಾ ಎಲ್ಲ ಇತ್ತು. ಆ ಇಂಡಿಯಾ ಚೇಂಜ್ ಮಾಡಿ ಭಾರತಕ್ಕೆ ಹೋದ್ರು, ಮತ್ತೆ ಭಾರತ್ ಕ್ಲಿಕ್ ಆಗಲಿಲ್ಲ, ಮತ್ತೆ ಇಂಡಿಯಾಗೆ ಬಂದ್ರು ಈಗ. Anyway, I keep talking. Anyway, thank you so much.
Sir, ಈ ವಿಚಾರಗಳನ್ನ ಜನತೆಗೆ ಕಾಂಗ್ರೆಸ್ ಮೂಡಿಸೋದ್ರಲ್ಲಿ ಎಲ್ಲ ಒಂದು ಹಿಂದೆ ಆಯ್ತಾ ಅಂತ ಸರ್.
ಹ್ಞೂ ರೀ, ಯಾಕಂದರೆ ಎಲ್ಲ ಟಿವಿಗಳು ಅದಾನಿ ಅಂಬಾನಿದಿದೆ, ಅವ್ರಿಗೆ ಬಿಟ್ಕೊಡಕ್ಕೆ ಹೇಳ್ರಿ.
ನೀವು ಓಪನ್ ಮಾಡ್ಕೋಬೋದಲ್ಲ ಸರ್?
ನಮ್ಮ ಕೈಲೇ ರೊಕ್ಕಲ್ಲ ಮಾರ, ನೀವೇ ಸ್ಪಾನ್ಸರ್ ಮಾಡ್ಬೇಕು ನಮಗೆ.
ನೀವೇ ಘೋಷಣೆ ಮಾಡ್ಕೊಂಡಿರಲ್ಲ ಸರ್, ಎಲ್ಲರೂ ಅಭ್ಯರ್ಥಿಗಳು ಯಾರ್ಯಾರು ಎಷ್ಟೆಷ್ಟು ಆಸ್ತಿ ಇದೆ ಅಂತ ಎಲ್ಲ ಇಡೀ MP ಚುನಾವಣೆ.
ಅದು ಬೇರೆ, ಅದು ರೂಲ್ಸ್. ನಮಗೆ ಟಿವಿ ನಡೆಸ್ಬೇಕಂದ್ರೆ ಭಾಳ ದುಡ್ಡು ಬೇಕೀಗ. ಮೋದಿ ಸಾಹೇಬರು BJP party ಸೌಕಾರ ಪಾರ್ಟಿ ಅದು. ಈಗ ಅವ್ರದ್ದು ಪಾರ್ಟಿದೆ ಆಫೀಸರ್ 6,000 ಕೋಟಿ ಇದೆ ಇಡೀ ಭಾರತ ದೇಶದಲ್ಲಿ. ಅದು ನೋಡಿದ್ರೆ ಎಲೆಕ್ಟ್ರಲ್ ಬಾಂಡ್ ನೋಡಿದ್ರಲ್ಲ, ಎಲೆಕ್ಟ್ರಲ್ ಬಾಂಡಲ್ಲಿ ಯಾರು ದುಡ್ಡು ಕೊಟ್ಟಿದ್ದಾರೆ ಗೊತ್ತಿದ್ದಾರಲ್ಲ. ಈಗೆಲ್ಲ ನಾನು ಸುಮ್ಮನೆ ಜಾಸ್ತಿ ಮಾತಾಡ್ಬಿಡ್ತೀನಿ. ಆಯ್ತು, thank you.